ನಮಸ್ಕಾರ, ನನ್ನ ಹೆಸರು ಕೀರ್ತಿ ಕೃಷ್ಣ ಅಂತ. ಆ, ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ನನ್ನ ಇಡೀ ಕುಟುಂಬಕ್ಕೆ ಹಾಗೂ ತುಂಬ ಜನ ಹಿರಿಯರಿದ್ದೀರಾ, ಸೊ ನಿಮ್ಮೆಲ್ಲ ಪಾದ ಪಾ- ಪಾದಗಳಿಗೆ ನಾನು ನಮಸ್ಕಾರ ಅಂತ ಹೇಳ್ತೀನಿ. Thank you. And first time stage ಮೇಲೆ ಮಾತಾಡ್ತಿರೋದು, ಸೊ ಒಂಚೂರು ಅಲ್ಲಿ ಇಲ್ಲಿ ಎಡವಿದ್ರೆ ಕ್ಷಮಿಸಿ. ಸೊ ಫಸ್ಟ್ ಆಫ್ ಆಲ್ ಸುನಿ ಸರ್ಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರಿಂದನೇ ನಾನಿವತ್ತು ಈ ಸ್ಟೇಜ್ ಮೇಲಿರೋದು. ಚಿಕ್ಕ ವಯಸ್ಸಿಂದನೂ ಅವ್ರ ಸಿನಿಮಾನ ನೋಡಿ ಬೆಳೆದಿದ್ದೀನಿ. ಸೊ ಬಹುಶಃ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಬಂದಾಗ ನನಗೆ ಹತ್ತು ಹನ್ನೆರಡು ವರ್ಷ ಇರ್ಬೋದೇನೋ. ಕತೆ ಅರ್ಥ ಆಗ್ತಾ ಇರಲಿಲ್ಲ, ಬಟ್ ಸಾಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಇವತ್ತಿಗೆ ಹತ್ತು ವರ್ಷದ ನಂತರ ಅವ್ರ ಬ್ಯಾನರಲ್ಲಿ ಥ್ರೂ ಸುನಿ ಸರ್ ಇಂದ ನಾನು ಲಾಂಚ್ ಆಗ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. So thank you, thank you Suni sir. ಶ್ರಾವ್ಯ ಅಂತ ಒಂದು ಪಾತ್ರ ಕೊಟ್ಟಿದ್ದಕ್ಕೆ thank you. And next Santosh sir. So ಶ್ರಾವ್ಯನ ಇಷ್ಟು hello sir, so thank you sir. ನೀವೇ ನೋಡ್ತಿರ್ಬೋದು ಶ್ರಾವ್ಯ ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ಅಂತ. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು. So thank you sir, it's lovely working with you. And Govind Raj sir, ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you so much. ನನ್ನನ್ನು ಆರ್ಟಿಸ್ಟ್ ಆಗಿ ಇವತ್ತವರೆಗೂ ನನ್ನನ್ನು ನೋಡೇ ಇಲ್ಲ, ಮನೆ ಮಗಳಾಗಿ ನನ್ನನ್ನು ನೋಡಿದ್ದಾರೆ. ಸೊ ಗ್ರೀನ್ ಹೌಸ್ ಪ್ರೊಡಕ್ಷನ್ಸ್ ನನ್ನ ಮನೆ ಅಂತ ಹೇಳ್ಬೋದು. Thank you Govind Raj sir for this wonderful warm welcome. And coming to our hero Viraj sir, he's been, ನೀವೇ ನೋಡಿರ್ಬೋದು ಎಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಹಾಗೆ ಫೈಟ್. ಹಲೋ, ಸೊ ಫೈಟ್ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Thank you for being a supporting co actor, all the very best. And so and Divita Rai, welcome to Sandalwood and all the very best. So lastly ನನ್ನ ಇಡೀ ಕುಟುಂಬಕ್ಕೆ, ನನ್ನ ತಂದೆ ತಾಯಿಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹಾಲಲ್ಲಿ ಯಾರ್ಯಾರಿದ್ದಾರೋ ಅವರಿಂದನೇ ನಾನು ಇವತ್ತು ಇಲ್ಲಿರೋದು. ಸೊ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮಾಧ್ಯಮದವ್ರಿಗೆ thank you, keep supporting. Thank you, thank you.